ಮೊನ್ನೆ ಒಬ್ಬಾಕಿ ಬಸ್ನಾಗ ಹೊಂಟಿದ್ಲು, ಈ ಬಗಲಾಗ ಒಂದು, ಈ ಬಗಲಾಗ ಒಂದು, ಇಲ್ಲಿ ಈಚೆಗಡೆ ಒಂದು ಕಾಲು ಹಾಕಿ ಕೂತದ, ಈಚೆಗಡೆ ಒಂದು ಕಾಲು ಹಾಕಿ ಕೂತದ, ಎರಡು ಕೈಯಾಗ ಹಿಡ್ದ. ನಾ ಅಂದೆ, ಯವ್ವ ಅರ್ಧ ಮನ್ಯಾಗ ಬಿಟ್ಟರೆ ತರ್ಬೇಕಿಲ್ಲ ಅಂದೆ. ಆಕಿ ಅಂದ, ಅಯ್ಯ ಅರ್ಧ ಬಿಟ್ಟೆ ಅರ್ಧನೇ ತಂದಿನಿ ಅಪ್ಪ ಅಂದ್ಲು. ಇನ್ನ ವಚನವನ್ನ ಪಾಲನೆ ಮಾಡಬೇಕು, ಇದು ಮೊದಲನೇದು. ಏಸು ಕಾಲಕ್ಕೂ ಕೂಡ ಗುರುವಿನ ಮಾತನ್ನತಕ್ಕಂಥ ಮೀರ್ಲಿಕ್ಕೆ ಅಂತ ಬರಂಗಿಲ್ಲ, ಗುರುವಿನ ವಚನ ಮೀರ್ಲಿಕ್ಕೆ ಬರಂಗಿಲ್ಲ. ಒಂದ್ ವೇಳೆ ನೀನು ಗುರುವಿನ ವಚನ ಅನ್ನತಕ್ಕಂಥದ್ದನ್ನು ನೀನು ಪರಿಪಾಲನೆ ಮಾಡಲಿಲ್ಲ ತಿಳ್ಕೊಂಡಂದ್ರ, ಶರಣರಾಗಿರ್ತಕ್ಕಂಥವ್ರು ಹೇಳ್ತಾರೆ, ಗುರುವಿನ ವಚನಕ್ಕಿಂತ ಭ್ರಷ್ಟನಾದ್ರೆ ನಿನಗ ರವ ರವ ನರಕ ತಪ್ಪದು ಅಂತಕೊಂಡನ್ನುವಂಥ ಮಾತನ್ನು ಹೇಳ್ತಾರೆ. ಏಯ್ ಸುಮ್ಕುದ್ರು, ಅವ್ರು ಇವತ್ತು ಹೊಸ್ತಾಗಿ ಬಂದಾರ ಅವ್ರು. ಏನ್ರಿ, ಯಾವಾಗ ಗುರುವಿನ ವಚನ ಅನ್ನತಕ್ಕಂಥದನ್ನ ಪಾಲನೆ ಮಾಡಬೇಕು, ಗುರುವಿನ ವಚನವನ್ನ ಮೀರಬಾರ್ದು, ಗುರುವಿನ ಆಶ್ರಯದೊಳಗಿರಬೇಕು, ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ಸಂಪಾದನೆ ಮಾಡಬೇಕು. ಇದು ಮೊದಲನೇದ್ದು. ಇನ್ನು ಎರಡನೇದಾಗಿರ್ತಕ್ಕಂಥದ್ದು ಏನ್ ಹೇಳ್ತಾರೆ, ನಿನ್ನೆ ನಿಮಗೆಲ್ಲಾನು ಕೂಡ ಹೇಳಿದೆ ನಾನು, ಬದುಕಿನೊಳಗ ನನ್ನಿಂದ ಇನ್ನೊಬ್ಬರಿಗಿಂದ ಯಾರಿಗೇನೂ ಅನ್ಯಾಯ ಆಗಿರಬಾರ್ದು, ನನ್ನಿಂದ ಇನ್ನೊಬ್ಬರಿಗಿಂದ ದುಃಖ ಆಗಬಾರ್ದು, ಇನ್ನೊಬ್ಬರಿಗಿಂದ ಕಷ್ಟಗಳಾಗಬಾರ್ದು. ಅದೇ ಮಾತನ್ನ ನಿಜಗುಣ ಶಿವಗಳು ಹೇಳ್ತಾರೆ, ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು. ನಿನ್ನ ಕೈಲಿ ಎಷ್ಟು ಸಾಧ್ಯ ಕದ ಅಟ್ಟಂದ ಪುಣ್ಯ ಮಾಡು, ಪಾಪ ಮಾಡಕ್ ಹೋಗ್ಬೇಡ. ಯಾಕೆ ಪಾಪ ಮಾಡಬೇಡ ಅಂತಕೊಂಡು ಹೇಳ್ತೀವಿ ಅಂತಂದ್ರ, ಈ ಜನ್ಮದೊಳಗೆ ನೀ ಪಾಪ ಮಾಡಿದಿ ಎತ್ತಿಕೊಂಡಂದ್ರ ಮುಂದಿನ ಜನ್ಮ ಅನ್ನತಕ್ಕಂಥದ್ದು ಹೆಂಗಿರ್ತದ ಅಂತಕೊಂಡ ಕೇಳಿದ್ರೆ ಬಹಳ ಕಷ್ಟದಿಂದ ಜನ್ಮ ಅನ್ನತಕ್ಕಂಥದ್ದು ಇರ್ತದ. ನಾ ಹೇಳಿನಲ್ಲ, ಪ್ರಾರಬ್ಧದ ಕರ್ಮ ಹಣೆ ಬರ ಅಂತಕೊಂಡದು ನಿಮಗೆ 2 ದಿವಸದಿಂದ ಹೇಳಿನಿ. ಹಣಿ ಬರ ಯಾವಾಗ ಬರೀತಾರ ಅಂತಕೊಂಡ ಕೇಳಿದ್ರ, ನಾವೇನು ಈ ಜನ್ಮದೊಳಗಿಂದ ನಾವು ಪಾಪಗಳನ್ನ ಮಾಡಿದ್ವಿ, ನಾವು ಕರ್ಮಗಳನ್ನ ಮಾಡಿದ್ವಿ, ನಮ್ಮಿಂದ ಇನ್ನೊಬ್ಬರಿಗೆ ನೋವಾಯ್ತು, ಇನ್ನೊಬ್ಬರಿಗೆ ಕೆಟ್ಟದ್ದಾಯ್ತು ಅಂತಕೊಂಡಂದ್ರ ಏನ್ರಿ, ಬ್ರಹ್ಮ ನಮ್ಮ ಹಣಿ ಮೇಲಿಂದ ಬರೆದ ಕಳಿಸ್ತಾನಪ್ಪ, ನೀ ಹಿಂದಿನ ಜನ್ಮದೊಳಗೆ ನೀ ಪಾಪಗಳನ್ನ ಮಾಡಿದಿ, ಆದ್ರೆ ಈ ಜನ್ಮದೊಳಗೆ ಮನುಷ್ಯನಾಗಿ ಅಂದ ಹೋಗಕತ್ತಿಯಲ್ಲ, ಹೋದ ಬಳಕೆ ಅಂದ್ರೆ ಹಿಂದೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನ ಈ ಜನ್ಮದೊಳಗೆ ಉಂಡು ಬರಬೇಕು, ಪಾಪ ಮಾಡಕ್ಕೆ ಅಂದ ಹೋಗಬೇಡ, ನಿನ್ನ ಕೈಲಿ ಸಾಧ್ಯ ಆದ ಮಟ್ಟಿಗೆ ಅಂದ ಪುಣ್ಯ ಮಾಡು ಅಂತಕೊಂಡು ಹೇಳ್ತಾರೆ. ಏನ್ ಮಾಡಿದ್ರಿಂದ ಪುಣ್ಯ ಬರ್ತದ ಲಕ್ಷ್ಯ ಕೊಡ್ರಿ. ಇವತ್ತು ಲಾಸ್ಟ್ ಅದ, ಒಂದ್ ಅರ್ಧ ಗಂಟೆ ಹೇಳ್ಬಿಡ್ತೀನಿ ನಾ. ಏನ್ ಮಾಡಿದ್ರಿಂದ ಪುಣ್ಯ ಬರ್ತದ? ಬಹಳ ಮಂದಿ ತಲೆಗಂದ ಹೇಳ್ತಾರೆ, ಎಲ್ಲ ಸ್ವಾಮಿಗಳು ಬರ್ತಾರ, ಎಲ್ಲರೂ ಬರ್ತಾರ, ಪುಣ್ಯ ಮಾಡ್ರಿ ಪುಣ್ಯ ಮಾಡ್ರಿ ಪುಣ್ಯ ಮಾಡ್ರಿ ತಗೊಂಡು ಹೇಳ್ತಾರ. ಅದು ಪುಣ್ಯ ಅಂದ್ರೆ ಏನ್ ಮಾಡ್ಬೇಕು ಏನ್ರಿ? ಪುಣ್ಯ ಅಂದ್ರೆ ಏನ್ ಮಾಡ್ಬೇಕು? ನಾವು ಪುಣ್ಯ ಮಾಡೋದಂತಂದ್ರೆ ನಮ್ಮ ತಲೆಯಾಗ ಏನದ ತಗೊಂಡು ಕೇಳಿದ್ರೆ ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡು ಬಂದ್ರೆ ಪುಣ್ಯ ಬರ್ತದ. ಯಾಕ್ರಿ ಭಾಳ ಮಂದಿ ತಲೆಯಾಗ ಅದೇ ಅದ.
ಇನ್ನು ಕೆಲವು ಜನರ ತಲೆ ಒಳಗೆ ಏನದ, ನಾವು ಕಾಶಿಗೆ ಹೋಗಿ ಬಂದೆ ಬಂದ ನಮ್ಮ ಪುಣ್ಯ ಬರ್ತದ, ಗಂಗಾ ನದಿ ಒಳಗಿಂದ ಸ್ನಾನ ಮಾಡಿ ಬಂದ ನಮ್ಮ ಏನ್ರಿ ಪುಣ್ಯ ಬರ್ತದ ಅನ್ನೋ ತಗೊಂಡ ಕೇಳಿದ್ರ, ಗಂಗಾ ನದಿ ಒಳಗಿಂದ ಸ್ನಾನ ಮಾಡಿದ್ರ ಮೈಯಾಗಿನ ಮಣ್ಣು ಹೊಕ್ಕದ ಹೊರತಾಗಿ ಪಾಪ ಹೋಗಂಗಿಲ್ಲ. ಏನ್ರಿ ಮನಸ್ಸಿನೊಳಗ ಹೇಸಿಗೆ ಇಟ್ಟುಕೊಂಡು ಕಾಶಿಗೆ ಹೋದಿಲ್ಲ ಏನಾಯ್ತು, ಕೇದಾರಕ್ಕೆ ಹೋದ್ರಿ ಏನದ ಏನ್ರಿ ಕಲ್ಪನೆ ಇರ್ಲಿ ನಿಮಗ. ಮನಸ್ಸಿನೊಳಗೆ ನಾವು ಹೊಲಸು ಬುದ್ಧಿ ಇಟ್ಟುಕೊಂಡು, ಮನಸ್ಸಿನೊಳಗಂದ ಕೆಟ್ಟದನ್ನ ತುಂಬಿಕೊಂಡು, ಮನಸ್ಸಿನೊಳಗಂದ ಇನ್ನೊಬ್ಬರಿಗಂದ ಯಾಕೋ ಏನ್ರಿ ನಮ್ಮ ಮನಸ್ಸಿನೊಳಗಿಂದ ಇನ್ನೊಬ್ಬರಿಗಂದ ದ್ರೋಹ ಮಾಡತಕ್ಕಂಥ ಮನಸ್ಸನ್ನ ನಮ್ಮ ಮನಸ್ಸಿನೊಳಗಿಂದ ಇನ್ನೊಬ್ಬರಿಗಂದ ಕೆಟ್ಟದ್ದು ಮಾಡಬೇಕು, ಇನ್ನೊಂದು ಜೀವಿಗಳಿಗಿಂದ ದುಃಖವನ್ನ ಕೊಡ್ಬೇಕನ್ನುವಂಥದ್ದನ್ನ ನಮ್ಮ ಮನಸ್ಸಿನೊಳಗಿಂದ ಇಟ್ಕೊಂಡು ನಾವು ಕಾಶಿಗೆ ಹೋಗಿ ಗಂಗಾ ನದಿ ಒಳಗೆ ಸ್ನಾನ ಮಾಡಿ ಬಂದ್ರ ಪುಣ್ಯ ಬರಲ್ಲ. ಪುಣ್ಯ ತಿಳ್ಕೊಂಡ್ರೆ ಬಹಳ ಸರಳದ, ನೀವು ತಿಳ್ಕೊಳಕ್ಕಿಂತ ದೊಡ್ಡದು ತಿಳ್ಕೊಳಕತ್ತೀರಿ. ಏನು ಪುಣ್ಯ? ಹಸ್ತು ಬಂದವನಿಗೆ ಒಂದು ತುತ್ತು ಅನ್ನ ಹಾಕ್ರಿ. ತಾಯಂದ್ರ ಮಾತಾಡ್ಬೇಡ್ರಿ, ಇವತ್ತು ಯಾಕೋ ಹೌದಾರ ಮಾತಾಡ್ಲಕತ್ತೀರಿ, ಅದ್ರ ಕೂಸುಗಳು ಭಾಳ ಬಂದಾವ. ಅವಕ್ ಮಳೆಗೆ ಅಂಜಿ ಮನ್ಯಾಗ ಮನೆಗಿಸಿ ಬರ್ತಿದ್ರೇನ, ಇವತ್ತು ಹೊಸ್ತಾಗಿ ಬಂದ. ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ. ನಾವು ಪುಣ್ಯ ಮಾಡೋದು ಪುಣ್ಯ ಮಾಡೋದು ಅಂತ ತಿಳ್ಕೊಂಡಂದ್ರ ನಾವು ಏನ್ ಅನ್ನಕತ್ತೀವಿ ಅಂತ ಕೇಳಿದ್ರೆ, ನಾವೆಲ್ಲ ಎಲ್ಲೋ ತೀರ್ಥ ಯಾತ್ರೆಗಳಿಗಿಂದ ಹೋಗಿ ಬರಬೇಕು, ಕಾಶಿಗೆ ಹೋಗಿ ಬರಬೇಕು, ಕೇದಾರಕ್ಕಿಂದ ಹೋಗಿ ಬರಬೇಕು, ಶ್ರೀಶೈಲಕ್ಕಿಂದ ಹೋಗಿ ಬರಬೇಕು. ಏನ್ ನೀವು ಎಲ್ಲಿ ಹೋದ್ರೂ ಕೂಡ ಪುಣ್ಯ ಅನ್ನತಕ್ಕಂಥ ಬರಂಗಿಲ್ಲ. ಆ ಪುಣ್ಯ ಎಲ್ಲಿ ಸಂಪಾದನೆ ಮಾಡ್ಬೇಕಂತ ಕೂಡ ಕೇಳಿದ್ರ ಬಹಳ ಸರಳದ, ಹಸ್ತು ಬಂದವನಿಗೆ ಒಂದು ತುತ್ತು ಅನ್ನ ಹಾಕ್ರಿ, ನೀರೆಡಿಸಿ ಬಂದಿರ್ತಕ್ಕಂಥವನಿಗೆ ನನ್ನ ನೀರು ಕುಡಿಸ್ರಿ. ಏನ್ರಿ ಏಟದ್ರ ಪುಣ್ಯ? ಹಸ್ತು ಬಂದವನಿಗೆ ಅನ್ನ ಹಾಕ್ರಿ, ನೀರೆಡಿಸಿ ಬಂದವನಿಗೆ ಅಂದ ನೀರು ಕುಡಿಸ್ರಿ, ಆಶ್ರಯವನ್ನ ಕೇಳ್ಕೊಂಡು ಬಂದಿರತಕ್ಕಂಥವನಿಗೆ ಆಶ್ರಯವನ್ನ ಕೊಡ್ರಿ, ಒಬ್ಬನಿಗೊಬ್ಬರಂದ ಪ್ರೀತಿದಿಂದ ಇರ್ರಿ. ಏನ್ರಿ ಇದಕ್ಕಿಂತ ದೊಡ್ಡ ಪುಣ್ಯ ಜಗತ್ತಿನೊಳಗೆ ಅಂದ ಏನೂ ಇಲ್ಲ. ಏನ್ರಿ ಇದಕ್ಕಿಂತ ಪುಣ್ಯ ಮತ್ತೊಂದು ಏನದ್ರಿ? ನಾವು ಯಾವಾದರೆ ದೇವಸ್ಥಾನಕ್ಕೆ ಅಂದ ಹೋಗಿ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಏನ್ರಿ ಆ ದೇವ್ರ ಮೂರ್ತಿಗೆ ಅಂದ ಬಂಗಾರ ಕಿರೀಟ ಇಟ್ಟು ಬಂದ್ರ ಪುಣ್ಯ ಬರ್ತದೇನ್ರಿ ಎತ್ತಿಕೊಂಡಲ್ಲ. ಪುಣ್ಯ ಗಳಿಸ್ಕೊಳ್ಳೋದು ಹೆಂಗ ಎತ್ತಿಕೊಂಡ ಕೇಳಿದ್ರ, ಇವತ್ತು ಶಿವಣ್ಣ ಅಜ್ಜನ ಮಗ ಇವತ್ತೇನು ಪರಮೇಶ್ವರ ಯಾರು ಇನ್ನೊಬ್ಬರದಲ್ಲ, ಆ ಮಲ್ಕಣ್ಣ ಏನ್ರಿ ಪರಮೇಶ್ವರ ಮಲ್ಕಣ್ಣ ಮಾಡಕತ್ತಾರಲ್ಲ, ಇವತ್ತು ತನ್ನ ತಂದೆ ಆರಾಧನೆ ನಿಮಿತ್ತವಾಗಿ ಬರೇ ಅಂದ ಬರೇ ಫೋಟೋ ಇಟ್ಟಂದ ಪೂಜೆ ಮಾಡಬಹುದಾಗಿತ್ತು. ಆದ್ರೆ ಪುಣ್ಯ ಗಳಿಸ್ಕೊಳ್ಳೋದು ಹೆಂಗ ಅನ್ನೋದನ್ನ ಅವ ಕಲ್ತಾನ.
ಪುಣ್ಯ ಗಳಿಸ್ಕೊಳ್ಳೋದು ಹೆಂಗತ್ತ ಅನ್ನೋದನ್ನ ಕಲ್ತ. ಹೆಂಗೆ ಗಳಿಸ್ಕೊಳ್ಳೋದು ಏನ್ರಿ? ಒಂದು ಕಡೆಗೆ ಅಂದ ಆಧ್ಯಾತ್ಮದ ಚಿಂತನೆ ಯಾವ ಏನ್ರಿ ಜೀವನ ದರ್ಶನ ಅಂತಕ್ಕಂಥ ಪ್ರವಚನ ಒಂದು ಕಡೆಗೆ ಆದ್ರ, ಈ ಪ್ರವಚನ ಮುಗಿದು ಕೂಡಲೇ ನಾವು ಏನ್ ಕೆಲಸ ಮಾಡಕತ್ತಾನೆ ತಗೊಂಡು ಕೇಳಿದ್ರ, ನೀವೆಲ್ಲ ಪ್ರವಚನ ಕೇಳಿ ಹಸ್ತಿರ್ತಕ್ಕಂಥ ಎಲ್ಲ ಜನತೆಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾನಲ್ಲ, ನೀವೆಲ್ಲ ಉಂಡೆಂದ ತೃಪ್ತಿ ಹಾಕಿರಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದು ಏನಿಲ್ಲ. ಇದಕ್ಕಿಂತ ದೊಡ್ಡ ಪುಣ್ಯ ಏನದ್ರಿ? ಏನು ಇಲ್ಲ. ನಾವು ಭಾಳ ಹೋಗಿ ಬಂಗಾರ ಕಿರೀಟಿಟ್ಟು ಏನ್ರಿ ದೇವರಿಗೆ ಒಂದು ಅಡ್ಡ ನಿಟ್ಟ ಉದ್ದು ಬಿದ್ದ ಬಂದ್ರ ಪುಣ್ಯ ಬರ್ತದೆ ತಿಳ್ಕೊಂಡಲ್ಲ. ನಾವು ಒಂದು ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾವುದನ್ನ ತಗೊಂಡ ಕೇಳಿದ್ರ, ಈ ಗುಡಿ ಒಳಗಿರ್ತಕ್ಕಂಥ ದೇವರನ್ನ ನಾವು ದೇವರ ತಗೊಂಡು ಅನ್ನಂಗಿಲ್ಲ. ಕಲ್ಪನೆ ಇರ್ಲಿ ನಿಮಗ. ಈ ಗುಡಿ ಒಳಗಿರ್ತಕ್ಕಂಥ ದೇವರುಗಳನ್ನ ನಾವು ದೇವರ ತಗೊಂಡು ಅನ್ನಂಗಿಲ್ಲ. ಹಾಗಾದ್ರ ಆ ದೇವರನ್ನ ಎಲ್ಲಿ ಕಾಣ್ತೀವಿ ಎತ್ತುಕೊಂಡ ಕೇಳಿದ್ರ, ನೀವೆಲ್ಲ ಇಟ್ಟೇನು ಸಾವಿರಾರು ಜನರನ್ನ ಕುಂತಿರಲ್ಲ ಏನ್ರಿ, ನಾವು ಎಲ್ಲರ ಒಂದು ದೇವಸ್ಥಾನಕ್ಕೆ ಹೋದ್ರ ಒಂದು ದೇವರ ಭೇಟಿ ಆದ್ರ, ಈ ಜೀವನ ದರ್ಶನ ಪ್ರವಚನಕ್ಕೆ ಬಂದ್ರ ಸಾವಿರ ಸಾವಿರ ದೇವರುಗಳ ದರ್ಶನ ಅಂತಕ್ಕಂಥ ನಮಗಾಕದ ಏನ್ರಿ. ನಿಮ್ಮನ್ನೆಲ್ಲ ದೇವರ ಸ್ವರೂಪದೊಳಗಿಂದ ಕಾಣ್ತೀವಿ, ದೇವರ ಸ್ವರೂಪದೊಳಗಿಂದ ಕಾಣ್ತೀವಿ. ಒಂದು ದೇವರಿಂದ ತೃಪ್ತಿ ಆಗ್ಬೇಕಂತ ಅಂದ್ರ ಇವತ್ತ ಜಂಗಮಾಮೂರ್ತಿಗಳು ಸ್ವಾಮಿಗಳು ನಿಮ್ಮ ಮನೆಗೆ ಬರ್ತಾರ. ಸುಮ್ಮನೆ ಕಲ್ಪನೆ ಹೇಳ್ತೀನಿ ನಿಮಗ. ಸ್ವಾಮಿಗಳು ಕರಿತೀರಿ ಇಲ್ಲಿ ಊರಾಗ, ನಿಮ್ಮ ಸ್ವಾಮಿಗಳಂತೀರ, ಐಗಳಂತೀರಿ, ಐಗಳಿಗೆ ಅದು ವಾರಕ್ಕೊಮ್ಮೆ ಏನು ಪ್ರಸಾದ ಕರಿತೀರಿ ನೀವು ಊರಾಗ್ರಿ? ಅವ ಕರಿತೀರಿ? ಎಲ್ಲಿದೆ ಅಯ್ಯಪ್ಪ? ಆ ಏನ್ರಿ ಯಾರೇ ಸ್ವಾಮಿಗಳಿಗೆ ಕರಿತೀರ ನೀವು? ಏನ್ರಿ ಕೇಳ್ರಿ. ಇವತ್ತಾಯ್ತು ಇದ್ರಾಗೆ ಆಗಂಗೆ ಕಾಣುತ್ತೆ ನಮ್ಮ ಪ್ರವಚನ ಹೈರಾಣ ಏನ್ರಿ. ಮಾನ್ಯ ಒಬ್ಬಾಕಿ ಬಸ್ನಾಗ ಹೊಂಟಿದ್ಲು. ಈ ಬಗಲಾಗ ಒಂದು, ಈ ಬಗಲಾಗ ಒಂದು, ಇಲ್ಲಿ ಈಚೆಗಡೆ ಒಂದು ಕಾಲು ಹಾಕಿ ಕೂತದ, ಈಚೆಗಡೆ ಒಂದು ಕಾಲು ಹಾಕಿ ಕೂತದ, ಎರಡು ಕೈಯಾಗ ಹಿಡ್ದ. ನಾ ಅಂದೆ, ಯವ್ವ ಅರ್ಧ ಮನ್ಯಾಗ ಬಿಟ್ಟರೆ ತರ್ಬೇಕಿಲ್ಲ ಅಂದೆ. ಆಕಿ ಅಂದ, ಅಯ್ಯ ಅರ್ಧ ಬಿಟ್ಟೆ ಅರ್ಧನೇ ತಂದಿನಿ ಅಪ್ಪ ಅಂದ್ಲು. ಅವು ಎಲ್ಲ ಕಡೆ ಬೇಕೇ ಮಕ್ಕಳು. ಯಾಕಂದ್ರೆ ಏನ ದೊಡ್ಡವ್ರಿಗೆ ಸಮಾಧಾನ ಮಾಡೋಕ್ಕಾಕದ, ಮಕ್ಕಳಿಗೆ ಸಮಾಧಾನ ಮಾಡೋಕ್ಕಾಗಂಗಿಲ್ಲ. ಆಕೈತೇನ್ರಿ? ಹಿಂದ ಅಕ್ಬರ್ನ ಆಸ್ಥಾನದೊಳಗ ಬೀರ್ಬಲ್ಗಂದ, ಬೀರ್ಬಲ್ ಲೇಟಾಗಿ ಬಂದ. ಅಕ್ಬರ ರಾಜ ಬೈಯಕತ್ತ, ಬೀರ್ಬಲ್ ಆಸ್ಥಾನಕ್ಕೆ ಇಟ್ಟು ಲೇಟ್ ಮಾಡಿ ಬಂದ್ರಿ ಹ್ಯಾಂಗ ಅಂದ. ಅವಾಗಂದ ಬೀರ್ಬಲ್ ಅಂತಾನ, ಪ್ರಭು ನನ್ನ ಮಗ ಅಳ್ಳಕತ್ತಿತ್ತು, ಅದಕ್ಕೆ ಸಮಾಧಾನ ಮಾಡಿ ಬರಕ್ಕೆ ಇಟ್ಟು ಲೇಟ್ ಆಯ್ತು. ಅಲ್ಲ, ಒಂದು ಮಗನಿಗೆ ಸಮಾಧಾನ ಮಾಡೋದು ಇಟ್ಟು ಲೇಟ್ ಆಕ್ಕದ ಅಂದ. ತಾವು ರಾಜರು, ನಿಮ್ಮ ಕೈಯಾಗ ನೂರಾರು ಜನ ದಾಸಿಯರು ಇರ್ತಾರೆ, ಸೇವಕರು ಇರ್ತಾರೆ, ಯಾರು ಎತ್ಕೋತಾರೆ, ಯಾರು ಆಡಿಸ್ತಾರೆ. ನಮ್ಮ ಮನೆಗೆ ನಮ್ಮ ಮಕ್ಕಳಿಗೆ ನಾವೇ ಸಮಾಧಾನ ಮಾಡಬೇಕು.
ಏನು ಒಂದು ಮಗುವಿನ ಸಮಾಧಾನ ಮಾಡಕ್ಕೆಂದು ಇಟ್ಟು ಲೇಟ್ ಹಾಕದ ಅಂದ. ಇಲ್ಲ, ಒಂದು ಕೆಲಸ ಮಾಡ್ರಿ, ನಾ ಮಗ ಹಾಕಿನಿ, ನೀವು ತಂದೆ ಆಗ್ರಿ. ನೋಡ್ರಿ, ಅಕ್ಬರ್ ರಾಜಗೆಂದ ಹೇಳ್ತಾನ ಬೀರ್ಬಲ, ನಾನು ಮಗ ಹಾಕಿನಿ, ನೀವು ತಂದೆ ಆಗ್ರಿ, ನನಗೆ ಸಮಾಧಾನ ಮಾಡ್ರಿ. ಆಯ್ತು, ಇದೇನು ದೊಡ್ಡ ಕದ, ನಾನು ಸಮಾಧಾನ ಮಾಡ್ತೀನಿ, ನೀ ಅಳು ಅಂದ. ಇವ ಬೀರ್ಬಲ್ ಅಳ್ಳಕತ್ತ. ಅಳ್ಳಕತ್ಕೊಂಡು ಯಾಕೆ ಅಳ್ಳಕತ್ತಿದಿ? ಅವ ರಾಜ ಸಿಂಹಾಸನ ಮ್ಯಾಗ ಕುಂತಿದ್ನಲ್ಲ, ನಾ ಅಲ್ಲಿ ಕುಂದ್ರಬೇಕು ಅಂದ. ಎಲ್ಲಿ? ಸಿಂಹಾಸನ ಮೇಲೆ. ಏಯ್, ನಾ ರಾಜ ಇದೀನಿ, ನೀ ರಾಜ ಅಲ್ಲಿ, ಈಗ ನಾ ಅಪ್ಪಿದಿ ಏನ್ರಿ, ನಾ ನಿನ್ನ ಮಗ ಇದ್ದೀನಿ, ನನಗೆ ಸಮಾಧಾನ ಮಾಡು ಏನ್ರಿ. ಯಾವಾಗಿಂದ ಸಮಾಧಾನ ಮಾಡತ್ತಕೊಂಡಂದಾಗ ಅವಾಗಿಂದ ರಾಜ ಬಿಟ್ಟು ಕೊಟ್ಟ ಸಿಂಹಾಸನ. ಯಾವಾಗಿಂದ ಸಿಂಹಾಸನ ತಗೊಂಡು ಬಿಟ್ಟು ಕೊಟ್ಟ, ರಾಜನ ಸಿಂಹಾಸನ ಮ್ಯಾಗ ಹೋಗಿ ಬೀರ್ಬಲ್ ಕೂತ. ಈಗ ಸಮಾಧಾನ ಆದಿಲ್ಲೋ ಅಂದ. ಮತ್ತೆ ಬೀರ್ಬಲ್ ಅಳ್ಳಕತ್ತ. ಮತ್ತೇನು ಬೇಕು ನಿನಗ? ನನಗೊಂದು ಮಿಳ್ಳಿ ಬೇಕು. ಗಿಂಡಿ ಅಂತೀರ, ಮಿಳ್ಳಿ ಅಂತೀರ? ಮಿಳ್ಳಿ ಬೇಕು. ಅದೇನು ದೊಡ್ಡಗದ ರಾಜ ಅಂದ, ಏನು ನಮ್ಮ ನಮ್ಮ ಆಸ್ತ ಅಂತೀವಿ, ಆಸ್ಥಾನಕ್ಕೆ ಏನು ಕಮ್ಮಿ ಆಗ್ಯದ, ಬಂಗಾರದ ಮಿಳ್ಳಿ ತಂದು ಕೊಡು ಅಂದ. ಪಾಪ ಒಂದು ಬಂಗಾರದ ಮಿಳ್ಳಿ ತಂದು ಕೊಟ್ಟು ಮತ್ತೆ ಅಳ್ಳಕತ್ತ. ಮತ್ತೇನು ಬೇಕು? ನನಗೊಂದು ಆನಿ ಬೇಕು ಅಂದ. ರಾಜ ಅಂದ, ಏ ಪಟ್ಟದ ಆನಿನ ಹೊಡ್ಕೊಂಡು ಬರ್ರಿ ಎತ್ತಿಕೊಂಡು ದೊಡ್ಡ ಆನಿ ತಗೊಂಡು ಬಂದ್ರು. ತಂದು ಎದುರಿಗೆ ನಿಂದ್ರಸೋರು. ಮತ್ತೆ ಅಳ್ಳಕತ್ತ. ಮತ್ತೆ ಯಾಕೆ ಅಳ್ಳಕತ್ತ? ಈ ಆನಿ ಈ ಮಿಳ್ಳೆ ಕುಂದ್ರಸತ್ ಹಾಕದ್ರಿ ಅಂತ ದೊಡ್ಡ ಆನಿ ಮಿಳ್ಳೆ ಕುಂದ್ರಸತ್ತ, ಅದೇ ಹಂಗ ಬರ್ತದ ಅಂದ. ಬರ್ಲಿಲ್ಲ ಅಂದ್ರೆ ಅಳ್ತೀನಿ ಅಂದವ. ಮಕ್ಕಳು ಏನು ಕೇಳ್ತಾವ, ಏನು ಆಡ್ತಾವ ಏನ್ರಿ? ದೊಡ್ಡವ್ರಿಗೆ ಸಮಾಧಾನ ಮಾಡೋಕ್ಕಾಗದ, ಮಕ್ಕಳಿಗೆ ಸಮಾಧಾನ ಮಾಡೋಕ್ಕಾಗಲ್ಲ. ನಾವೆಲ್ಲ ಜಂಗಮರನ್ನ ಮನೆಗಿಂದ ಕರೆಸ್ತೀವಿ. ಲಕ್ಷ್ಯ ಇರ್ಲಿ ನಿಮಗ. ಈ ದಾಸೋಹ ಮಾಡ್ತಕ್ಕಂಥದ್ದು ಇವತ್ತೇನ್ ನಿಮಗೆ ಪ್ರಸಾದ ಮಾಡಿಸ್ತಾರಲ್ಲ, ಪ್ರಸಾದದೊಳಗಿಂದ ಬಹಳ ದೊಡ್ಡ ತಾಕತ್ತದ. ಯಾಕೆ ಮಾಡಿಸ್ಬೇಕು ಅಂತ ಅನ್ನೋದಕ್ಕೆ ನಿಮಗೆ ಹೇಳಕತ್ತೀನಿ. ನಿಮ್ಮ ಮನೆಗೆ ಸ್ವಾಮಿಗಳು ಬಂದಿರ್ತಾರ, ನಾನಾ ರೀತಿಯಿಂದ ಅಡಿಗೆ ಮಾಡಿರ್ತೀರಿ, ಮಾಡಿರ್ತಕ್ಕಂಥ ಅಡಿಗೆಯನ್ನು ಎಲ್ಲಾನು ಕೂಡ ಒಯ್ದು ಗಂಗಾಳದೊಳಗೆ ನೀಡಿರ್ತೀರಿ. ನೀಡಿದ ಬಳಕ ಹಂಗೆ ಉಣ್ಣಾಕ ಬರಂಗಿಲ್ಲ ಸ್ವಾಮಿಗಳು. ನೀವು ಭಕ್ತರಾದವರು ಸಾಷ್ಟಾಂಗ ಹಾಕ್ತೀರಿ, ಹಾಕ್ತಿರಿಲ್ರಿ? ಭಕ್ತ ಸಾಷ್ಟಾಂಗ ಹಾಕ್ಯಾನ್ರಿಪ್ಪ. ಮತ್ತ ಬಂದಿರ್ತಕ್ಕಂಥ ಸ್ವಾಮಿಗಳು ಹಂಗೆ ಉಣ್ಣಾಕ ಬರಂಗಿಲ್ಲ. ಬರೇ ಭಕ್ತ ಸಾಷ್ಟಾಂಗ ಹಾಕ್ಯಾನ ತಗೊಂಡಂದಾಗ ಹಂಗೆ ಉಣ್ಣಾಕ ಬರಂಗಿಲ್ಲ. ಒಂದ್ ವೇಳೆ ಅಂದ ಅವ ಒಂದು ಮಂತ್ರ ಅನ್ಬೇಕಲ್ಲಿ. ಯಾರು ಬಂದಿರ್ತಕ್ಕಂಥ ಜಂಗಮ ಮೂರ್ತಿ ಒಂದು ಮಂತ್ರ ಅನ್ಬೇಕು. ಅವ ಹಂಗೆ ಉಂಡ್ರ ಸ್ವಾಮಿನೇ ಅಲ್ಲ, ಅದಕ್ಕೊಂದು ಮಂತ್ರ ಅದ. ಏನು ಮಂತ್ರ ಅನ್ಬೇಕು? ಯಾವಾಗಿಂದ ಭಕ್ತ ಸಾಷ್ಟಾಂಗ ಹಾಕಿದಾಗ ಬಂದಿರ್ತಕ್ಕಂಥ ಜಂಗಮ ಮೂರ್ತಿ ಪ್ರಸಾದ ಮಾಡೋದಕ್ಕಿಂತ ಮುಂಚಿತವಾಗಿ ಅವೊಂದು ಮಂತ್ರ ಅಂತಾನೆ. ಯಾವುದನ್ನ? ಶಿವಯೋಗಿನೇ ಸಂತೃಪ್ತೆ ತೃಪ್ತೋ ಭವತಿ ಶಂಕರ ತತ್ತೃಪ್ತ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರಂ. ನೋಡಿ, ಇದೊಂದು ಸಣ್ಣದೊಂದು ಮಂತ್ರ.
ಇದ್ರ ಅರ್ಥ ಏನು ಒತ್ತುಕೊಂಡದ ಕೇಳಿದ್ರೆ ಕಲ್ಪನೆ ಇರ್ಲಿ ನಿಮಗ. ಈ ಮಂತ್ರದ ಅರ್ಥ ಏನು? ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರ. ಏನ್ರಿ ಇದ್ರ ಮಂತ್ರದ ಅರ್ಥ ಏನು ಹೊತ್ತುಕೊಂಡ ಕೇಳಿದ್ರ, ಒಬ್ಬ ಜಂಗಮ ಮೂರ್ತಿ ಊಟ ಮಾಡದ್ನಂತಂದ್ರ ಸಾಕ್ಷಾತ್ ಪರಮಾತ್ಮ ತೃಪ್ತಿ ಆದಂಗ. ಏನ್ರಿ, ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಸಾಕ್ಷಾತ್ ಎಂದ ಪರಮಾತ್ಮ ತೃಪ್ತಿ ಆದಂಗ. ಮತ್ತೆ ಒಬ್ಬ ಪರಮಾತ್ಮ ತೃಪ್ತಿ ಆದನು ಅಂತಕೊಂಡ್ರೆ ಜಗತ್ತಿನ ಜೀವಿಗಳೆಲ್ಲ ತೃಪ್ತಿ ಆದಂಗ. ಏನ್ರಿ, ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ, ಮಲ್ಲಣ್ಣ ಮಲ್ಲಣ್ಣ ಈ ಕಡೆ ಲಕ್ಷ ಕೂಡ ಪ್ರವಚನಕ್ಕೆ ಬಂದಿದೆ, ಮಾತಾಡ್ಬೇಡ, ಯಾಕೆ ಮಾತಾಡ್ತಿ? ಏನ್ರಿ, ಅವ್ರಿಬ್ರು ಮೂರು ಮಂದಿ ಮಾತಾಡಕತ್ತಾರ, ಹಂಗೆ ಹೇಳ್ತಾನ ತೋರ ಒಂದೇನು. ಏನ್ರಿ, ಏನಿದ್ರ ಅರ್ಥ? ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಒಬ್ಬ ಪರಮಾತ್ಮ ತೃಪ್ತಿ ಆದಂಗ, ಒಬ್ಬ ಪರಮಾತ್ಮ ತೃಪ್ತಿ ಆದ್ರೆ ಜಗತ್ತಿನ ಜೀವಿಗಳೆಲ್ಲ ತೃಪ್ತಿ ಆದಂಗ. ನೋಡಿ, ಒಬ್ಬ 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 ಜಂಗಮ ಮೂರ್ತಿ ಊಟ ಮಾಡಿದ್ರ ಪರಮಾತ್ಮ ತೃಪ್ತಿ ಆದಂಗ, ಒಬ್ಬ ಪರಮಾತ್ಮ ತೃಪ್ತಿ ಆದ್ರ ಜಗತ್ತಿನ ಜೀವಿಗಳೆಲ್ಲ ತೃಪ್ತಿ ಆದಂಗ ತಿಳ್ಕೊಂತಾರಲ್ಲ. ಹಂಗ ಇವತ್ತು ನಮ್ಮ ಪರಮೇಶ್ವರರಾಗಲಿ ಮಲ್ಕಣ್ಣಾಗಲಿ ಅವ್ರು ಏನು ದೊಡ್ಡ ಕೆಲಸ ಮಾಡಕತ್ತಾರ ತಗೊಂಡ ಕೇಳಿದ್ರ, ಏನ್ರಿ ಇಲ್ಲಿ ಒಬ್ಬ ಜಂಗಮನಿಗೆಲ್ಲ, ಏನ್ರಿ ಇಲ್ಲೆಲ್ಲ ಸಾವಿರ ಸಾವಿರ ಜನ ಅದಿರಲ್ಲ, ನಿಮ್ ಎಲ್ಲರಿಗೂ ಕೂಡ ತೃಪ್ತಿ ಮಾಡಿಸಿದ್ರ ಆ ಪರಮಾತ್ಮ ತೃಪ್ತಿ ಹಾಕನ ತಿಳ್ಕೊಂಡ್ರೆ ಇಟ್ಟೆಲ್ಲ ನಿಮ್ದೆಲ್ಲ ಸೇವಾ ಮಾಡಕತ್ತ. ಏನ್ರಿ, ಅದಕ್ಕೆ ಒಯ್ದು ಮನ್ಯಾಗಾರ ಕುಂದ್ರಿಸಿ ಬಾರ ನಮ್ಮವ್ವ. ಅದು ಒಂದು ಅಳ್ಳಕತ್ತ, ಅದಕ್ಕೆ ಒಯ್ತಾಳ, ಮತ್ತೆ ಅದ್ರ ಹಿಂದಿಂದ ಇದು ಒಳ್ಕೊತ ಹೋಗದು. ಅವ ನಿನ್ನಿದಿಂದ ಅಳ್ಳಕತ್ತದ ಅದು ಕೂಸ. ಅವ್ರ ಮನೆಗೆ ಪಾದ ಪೂಜೆಗೆ ಹೋಗಿದ್ದೀವಿ ನಾವು. ಏನ್ರಿ, ಪಾದ ಪೂಜೆಗೆ ಹೋದಾಗಿನಿಂದ ಅಳ್ಳಕತ್ತದ ಅದು. ಕೇಳ್ರಿ, ಹೆಂಗ ಜಗತ್ತಿನ ಜೀವಿಗಳಿಂದ ತೃಪ್ತಿ ಹಾಕಬತ್ತಿಕೊಂಡನೆ ಏನ್ರಿ, ಒಬ್ಬ ಪರಮಾತ್ಮ ತೃಪ್ತಿ ಹಾಕನ ತಗೊಂಡನೆ 12ನೇ ಶತಮಾನದೊಳಗ ಬಸವಣ್ಣ ಏನ್ ಕೆಲಸ ಮಾಡಿದ್ರು ಹೊತ್ತುಕೊಂಡ ಕೇಳಿದ್ರ, ಅವರೇ ನನ್ನ ಕಲ್ಲು ಹೋಗಿ ಅಂದ ಬಂಗಾರ ಮಾಡ್ಲಿಲ್ಲ, ಬಂಗಾರ ಹೋಗಿ ಅಂದ ಮಣ್ಣು ಮಾಡ್ಲಿಲ್ಲ, ಯಾವುದನ್ನ ಮಾಡ್ಲಿಲ್ಲ. ಅವ್ರು ಒಂದೇ ಒಂದು ದೊಡ್ಡ ಕೆಲಸ ಮಾಡಿದ್ರು. ದಿನನಿತ್ಯನ ಕೂಡ ಲಕ್ಷದ ಮೇಲೆ 96,000 ಜಂಗಮರಿಗೆ ಅಂದ ಪ್ರಸಾದ ಮಾಡಿಸ್ತಿದ್ರು. ಎದರ ಸಲುವಾಗಿ? ಪುಣ್ಯ ಬರಲಿ ಎತ್ತಿಕೊಂಡಂದು. ಪುಣ್ಯ ಎತ್ತಿಕೊಂಡಂದ್ರೆ ಬಹಳ ಸರಳದ. ಏನ್ರಿ, ನಾವು ಅಟ್ಟೆ ಅವ್ರ ಲಕ್ಷದ ಮೇಲೆ 96,000 ಜಂಗಮರಿಗೆ ಉಣಿಸ್ಬೇಕನ್ನುವಂಥದ್ದು ಏನಿಲ್ಲ. ಏನ್ರಿ, ಸಾವಿರ ಸಾವಿರ ಜನರಿಗೆ ದಿನನಿತ್ಯ ಕೂಡ ಉಣಿಸ್ಬೇಕನ್ನುವಂಥದ್ದು ಏನಿಲ್ಲ. ನಾವು ಪುಣ್ಯ ಗಳಿಸ್ಕೋಬೇಕಾದ್ರೆ ಎಷ್ಟೊತ್ತಾಕದೆ? ನಾವು ಏನು ಮಾಡಿದ್ರು ಕೂಡ ಪುಣ್ಯನೇ. ನಿಮಗೆ ಸುಮ್ಮ.